ವಿಶ್ವಗುರು ಎಂದು ಹೇಳಿಕೊಳ್ಳುವರು ಏನು ಮಾಡಿದ್ದಾರೆ ಹತ್ತು ವರ್ಷಗಳ ಕಾಲ ಇವರ ಕೊಡುಗೆ ದೇಶಕ್ಕೆ ಏನಿದೆ ಪ್ರಧಾನಿ ಮೋದಿಯನ್ನ ಪ್ರಶ್ನಿಸಿದ್ದಾರೆ ನಟ ಪ್ರಕಾಶ್ ರಾಜ್ ಮುಖ ನೋಡಿ ಮತ ಹಾಕಲು ಇವ್ರ್ಯಾರೋ ಈ ಚುನಾವಣೆಯಲ್ಲಿ ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡಬೇಕು ಈ ಚುನಾವಣೆಯಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೀತಾ ಇಲ್ಲ ನಟ ಪ್ರಕಾಶ್ ರಾಜ್ ಈಗ ಮೋದಿ ವಿರುದ್ಧ ಗುಡುಗಿದ್ದಾರೆ ವಿಶ್ವಗುರು ಅಂತ ಹೇಳ್ಕೊಳ್ತಾರಲ್ಲ ಏನು ಮಾಡಿದ್ದಾರೆ ಇವರು ದೇಶಕ್ಕೆ ಹತ್ತು ವರ್ಷ ಆಡಳಿತ ಮಾಡಿದ್ರಲ್ವಾ ಇವರ ಕೊಡುಗೆ ಏನೋ ಮೋದಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ಹಾಕಿದ್ದಾರೆ ನಟ ಪ್ರಕಾಶ್ ರಾಜ್ ಮುಖ ನೋಡಿ ಮತ ಹಾಕಲು ಇವ್ರು ಯಾರು ಈ ಚುನಾವಣೆಯಲ್ಲಿ ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡಬೇಕು ಈ ಚುನಾವಣೆಯಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆನೇ ಆಗ್ತಾ ಇಲ್ಲ ಬರೀ ರಾಜಕೀಯ ನಡೀತಾ ಇದೆ ಹೆಣಗಳ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ ನೀರಿನ ಸಮಸ್ಯೆ ಮಹದಾಯಿ ವಿಚಾರ ಸ್ಮಾರ್ಟ್ ಸಿಟಿ ವಿಚಾರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ ನೀರಾವರಿ ಸಮಸ್ಯೆಗಳ ಬಗ್ಗೆ ಯಾರೂ ಮಾತನಾಡ್ತಾ ಇಲ್ಲ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದ್ದಾರೆ ಪ್ರಕಾಶ್ ರಾಜ್ ದೇಶದಲ್ಲಿ ಪ್ರಜಾಪ್ರಭುತ್ವದ ಹಬ್ಬ ನಡೀತಾ ಇದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭರ ಯುದ್ಧ ನಡೀತಾ ಇದೆ ಆದರೆ ಯುದ್ಧದಲ್ಲಿ ಪ್ರಮುಖವಾಗಿ ಇಲ್ಲಿ ಏನು ವಿಷಯಗಳು ಚರ್ಚೆ ಆಗಬೇಕಾಗಿತ್ತು ಅಭಿವೃದ್ಧಿ ವಿಷಯಗಳ ಬಗ್ಗೆ ಇಲ್ಲಿ ಅಂತ ಮಾತನಾಡಬೇಕಾಗಿತ್ತು ಯಾರೂ ಸಹ ಇಲ್ಲಿ ಅಂತ ಮಾತನಾಡ್ತಾ ಇಲ್ಲ ಅಂದ್ರೆ ಆಡಳಿತ ಪಕ್ಷ ಇರ್ಬೋದು ಪ್ರತಿಪಕ್ಷ ಇರ್ಬೋದು ಯಾರೂ ಸಹ ಇಲ್ಲಿ ಅಂತ ಮಾತನಾಡ್ತಿಲ್ಲ ಈ ಸಂಪುಟಕ್ಕೆ ಕೆಲವೊಂದಿಷ್ಟು ವಿಷಯಗಳನ್ನು ನಾನು ಇಲ್ಲಿ ಮಾತನಾಡಲಿಕ್ಕೆ ಬಹು ಬಹುಭಾಷೆಗಳ ನಟ ಇಲ್ಲಿ ಅಂದರೆ ಪ್ರಕಾಶ್ ರಾಜ್ ಅವರು ನಮ್ಮ ಜೊತೆ ನಾನು ಅವರನ್ನು ಮಾತಾಡಿಸ್ತೇನೆ ಸರ್ ವಿಷಯಗಳು ಪ್ರಮುಖ ವಿಷಯಗಳು ಈ ಚುನಾವಣೆಯಲ್ಲಿ ಅಭಿವೃದ್ಧಿಗಳ ವಿಷಯಗಳು ಚರ್ಚೆ ಆಗಬೇಕಾಗಿತ್ತು ಆದರೆ ಏನಾಗ್ತಿದೆ ಈ ಚುನಾವಣೆಯಲ್ಲಿ ಅಂತ ಅದನ್ನು ನಾವು ಪ್ರಜೆಗಳು ಯೋಚನೆ ಮಾಡಬೇಕು ನೋಡಿ ಇದೊಂದು ದೇಶಕ್ಕೆ ಒಂದು ಪ್ರಜಾಪ್ರಭುತ್ವದ ಹಬ್ಬ ಅಂತ ಇದ್ದೇವೆ ನಾವು ಪ್ರತಿನಿಧಿಗಳನ್ನು ಯಾಕೆ ಆರಿಸ್ತೀವಿ ಇವರು ಯಾವುದೋ ಒಬ್ಬ ಪ್ರಧಾನಮಂತ್ರಿ ಮಹಾಪ್ರಭುಗಳನ್ನ ಆರಿಸೋದಕ್ಕೋ ಅಥವಾ ಅಲ್ಲಿ ಯಾರನ್ನೋ ಒಬ್ಬರನ್ನು ಬಲಪಡಿಸೋದಕ್ಕೆ ದಿಲ್ಲಿ ದರ್ಬಾರ್ನ ಬೆಳೆಸೋಕಲ್ಲ ನಮ್ಮ ಪ್ರತಿನಿಧಿಗಳು ನಮ್ಮ ಸಮಸ್ಯೆಗಳನ್ನು ಮಾತಾಡಬೇಕು ಸೊ ಈ ಥರ ಎಲೆಕ್ಷನ್ ಬಂದಾಗ ಇಲ್ಲಿಯವರೆಗಿದ್ದ ಪ್ರತಿನಿಧಿಗಳನ್ನ ನಾವು ಪ್ರಶ್ನೆ ಮಾಡಬೇಕು ಇವಾಗ ಹುಬ್ಳಿ ಧಾರವಾಡ ಈ ಪ್ರಾಂತಗಳನ್ನೇ ತಗೊಳ್ಳಿ ನೀವೇ ನಾವು ಡಿಸ್ಕಸ್ ಮಾಡ್ತಿದ್ದ ಹಾಗೆ ಧೂಳಿನ ಸಮಸ್ಯೆ ಇದೆ ನೀರಿನ ಸಮಸ್ಯೆ ಇದೆ ಮಾದಾಯಿ ಸಮಸ್ಯೆ ಇದೆ ಸ್ಮಾರ್ಟ್ ಸಿಟಿಗಳು ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು ಈ ಕಳೆದ ಎರಡು ದಶಕಗಳಲ್ಲಿ ಇವರೇ ತಾನೇ ಇರೋದು ಇವತ್ತು ಮಹಾ ನಗರ ಪಾಲಿಕೆಯಲ್ಲಿ ಇನ್ನೊಂದರಲ್ಲಿ ಭ್ರಷ್ಟಾಚಾರದ ಮಾತು ಯಾಕೆ ಬರ್ತದೆ ಈಗ ಆಡೋ ಪಕ್ಷ ಇರ್ಬೋದು ಅಥವಾ ಪ್ರತಿಪಕ್ಷ ಇರ್ಬೋದು ಇಬ್ಬರು ನಮ್ಮ ಲೋಕಲ್ ವಿಷಯ ಯಾಕೆ ಮಾತಾಡ್ತಾ ಇಲ್ಲ ನಾವು ಮಾತಾಡ್ತೇವೆ ಅದಕ್ಕೆ ಹೇಳೋದು ನೋಡಿ ಬಲ ಅನ್ನೋದು ಕೆಳಗಿಂದ ಮೇಲೆ ಮೇಲಿಂದ ಕೆಳಗಲ್ಲ ಇವರು ಒಂದು ಸಲ ಬರ್ತಾರೆ ಹೋಗ್ತಾರೆ ಬಟ್ ಎಷ್ಟು ದಿನ ನಾವು ಮಂಗ ಹಾಕ್ಕೊಂಡೆ ಕೂತ್ಕೊಳ್ಳೋದು ಜನ ನಾವು ಯಾಕೆ ಅವರನ್ನು ಪ್ರಶ್ನಿಸ್ತಾ ಇಲ್ಲ ನೋಡಿಪ್ಪ ನಿಮಗೆ ಕೊಟ್ಟಿದ್ವಿ ಮತ್ತೆ ಈಗ ಬಂದು ಓಟ್ ಕೇಳ್ತಾ ಇದ್ದೀರಿ ನೀವು ಏನು ಮಾತು ಕೊಟ್ಟಿದ್ರಿ ಒಂದಷ್ಟು ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀನಿ ಅಂತ ಕೊಟ್ಟಿದ್ರಿ ಕೋಟ್ಯಾಂತರ ರೂಪಾಯಿ ಅನುದಾನ ಕೊಟ್ಟಿರೋದು ಕಾಣಿಸ್ತಾ ಇದೆ ಆದರೆ ನೀವು ಮಾಡ್ತಿರೋ ಕಾರ್ಯಕ್ರಮಗಳಿಂದ ಜನಕ್ಕೆ ಏನಾದ್ರು ಉಪಯೋಗ ಆಗಿದೆಯಾ ಅಥವಾ ಭ್ರಷ್ಟಾಚಾರ ನಡೀತಾ ಇದೆಯಾ ನಮ್ಮ ಅದನ್ನು ಯೋಚನೆ ಮಾಡಬೇಕಲ್ವ ನಮಗೆ ಕುಡಿಯೋ ನೀರು ಯಾಕೆ ಸಿಗ್ತಾ ಇಲ್ಲ ತುಂಬ ಬೇಸಿಕ್ ಇಮ್ಯುನಿಟೀಸ್ ಅಲ್ವಾ ನಮಗೆ ಕುಡಿಯೋ ನೀರು ಆಗಬೇಕು ಸಮಾನ ಶಿಕ್ಷಣ ಆಗಬೇಕು ದವಾಖಾನೆಗಳಾಗಬೇಕು ಇಷ್ಟು ದುಡ್ಡು ನಮ್ಮದಲ್ಲವೇ ನಾವು ದುಡಿಬೇಕು ಬೆವರು ಸುರಿಸಬೇಕು ನಾವೊಂದು ಬೆಂಕಿ ಪಟ್ಟಣ ತೊಗೊಂಡ್ರು ಹೊರ ಒಂದು ಚಾ ಹುಡುಗ್ರೂ ಅದಕ್ಕೆ ಟ್ಯಾಕ್ಸ್ ಕಟ್ತಾನೆ ಇದೀವಿ ಆ ಮೂಲಕ ನೀವು ಅದನ್ನು ಮಾಡೋದು ಬಿಟ್ಟು ಏನು ಮಾಡೋಕ್ಕತ್ತೀರಿ ಯಾವ ಮುಖ ತೊಗೊಂಡು ಇಲ್ಲಿಗೆ ಬರ್ತೀರಿ ಇವಾಗ ಈ ದ ಈ ರಾಜ್ಯದಿಂದ ಅಲ್ಲ ಹೋದ ಸಲ ನಾವು ಇಪ್ಪತ್ತೇಳು ಪ್ರತಿನಿಧಿಗಳನ್ನ ಆರಿಸಿದ್ದೇವೆ ನೀವು ಕೇಂದ್ರ ಸರ್ಕಾರ ಇಪ್ಪತ್ತೇಳು ಜನ ಸದಸ್ಯರು ಏನಿದ್ದೀರಿ ನೀವು ನಮಗೋಸ್ಕರ ಏನು ಮಾಡಿದಿರಿ ಇಡೀ ಕರ್ನಾಟಕಕ್ಕೆ ಇಡೀ ಕರ್ನಾಟಕನ ಪಕ್ಕದಲ್ಲಿ ಬಿಡಿ ನಮ್ಮ ನಿಯೋಜಕ ವರ್ಗಕ್ಕೆ ನಮ್ಮನ್ನು ಪ್ರತಿನಿಧಿಸುವ ನೀವು ಏನು ಮಾಡ್ತಾ ಇದ್ದೀರಿ ಯಾಕಂದರೆ ನಾನು ಅಥವಾ ಜನ ಇರಲಿ ಯಾವ ಪಕ್ಷ ಅಲ್ಲ ನಾವು ಭಾರತದವರು ನಮ್ಮ ಹಣ ನಮ್ಮ ಬೆವರಿನ ಹಣದಿಂದ ನೀವು ತಗೊಳ್ಳೋ ತೆರಿಗೆಯಿಂದ ನಮಗೆ ಏನು ಮಾಡಿದಿರಿ ಮಾಡದಿದ್ದರೆ ನಿಮ್ಮನ್ನು ಇಳಿಸಲೇಬೇಕು ಅದನ್ನು ಪ್ರತಿಪಕ್ಷಗಳನ್ನೂ ಕೇಳಬೇಕು ನೀವು ಚುನಾವಣೆಗೆ ಬಂದಾಗ ನೀವು ಯಾವ್ದ್ಯಾವುದನ್ನು ಇಟ್ಕೊಂಡು ಹಿಂದೂ ಧರ್ಮ ಮುಸಲ್ಮಾನರು ಆ ಜಾತಿ ಈ ಜಾತಿ ಮಂದಿರ ಮಸ್ಜಿದು ಇದು ಯಾಕೆ ಮಾಡಾಕೀರಿ ಅಥವಾ ಹೆಣಗಳ ಮೇಲೆ ರಾಜಕೀಯ ಯಾಕೆ ಮಾಡಕ್ಕತ್ತೀರಿ ಅಂದರೆ ನೀವು ಲೋಕಲ್ ಇಶ್ಯೂಗಳನ್ನು ನಾವು ಯೋಚನೆ ಮಾಡ್ದಂಗೆ ದಾರಿ ತಪ್ಪಿಸ್ತಿದ್ದೀರಲ್ಲ ಅದು ಪ್ರತಿಪಕ್ಷ ಇರ್ಬೋದು ವಿರೋಧ ಪಕ್ಷ ಆಳೋ ಪಕ್ಷ ಇರ್ಬೋದು ಇಬ್ಬರನ್ನು ನಾವು ಕೇಳಬೇಕಾಗಿರೋ ಪ್ರಶ್ನೆ ನೀವು ನಮ್ಮ ಸಮಸ್ಯೆಗಳ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು ಮಾತಾಡಿದ್ರೆ ನಿಮ್ಮನ್ನು ನಾವು ಆರಿಸೋಲ್ಲ ಮುಂದೆ ಬರೋರು ಕೂಡ ಇದನ್ನು ಮಾಡಬೇಕಂದ್ರೆ ಇದು ಅಂತಿಳ್ಕೋಬೇಕು ಆಗಿದ್ದಾಗೋಗಿದೆ ನಿರಂತರವಾದ ಹೋರಾಟ ಆಗ್ಬೇಕು ನಮಗೆ ಈ ಎಲೆಕ್ಷನ್ ಮುಗಿದ ತಕ್ಷಣ ಐದು ವರ್ಷ ಅವರಂತೂ ಈ ಕಡೆ ತಲೆ ಹಾಕೋದಿಲ್ಲ ಹಂಗೆ ಆಗೋದಿಲ್ಲ ಅದು ಮುಂದೆ ಬರೋರು ಕೂಡ ನಾವು ಸಂಘಟನೆ ಮಾಡಿಕೊಂಡು ಪ್ರಶ್ನೆ ಮಾಡ್ತಾನೆ ಹೋಗ್ಬೇಕು ಅದಕ್ಕೆ ಮಾಧ್ಯಮಗಳಾದ ನಿಮ್ಮಂಥವರು ನಮ್ಮಂಥವ್ರು ಯಾವ ಪಕ್ಷಕ್ಕೂ ಸೇರದೇ ಇರೋರು ಜನಪರವಾಗಿರೋರು ನಾವು ಯೋಚನೆ ಮಾಡಲೇಬೇಕು ಯಾಕಂದರೆ ಇದು ಹಿಂಗೆ ನಡೀತಾ ಹೋಗ್ಯತಿ ಒಂದು ಅಸಹಾಯಕರಾಗಿ ನಮ್ಮ ದೇಶದಲ್ಲಿದ್ದು ಎಲೆಕ್ಷನ್ಗೊಂದು ಸಲ ಬಂದ ತಕ್ಷಣ ಓಟು ಹಬ್ಬ ಅಂತಿದ್ದೀವಿ ಹಬ್ಬ ನಡೆಯಕತ್ತೈತಿ ಆತೈತಿ ಹಬ್ಬದ ದಿನ ಏನು ನಡೆಯಕತ್ತೈತಿ ಇಲ್ಲಿ ಜನರ ಸಮಸ್ಯೆಗಳೇ ನಡೀತಾ ಇದೆ ಸಮಸ್ಯೆಗಳ ನೋವುಗಳೇ ನಡೀತಾ ಇದೆ ನಮ್ಮ ಕಣ್ಣೀರೇ ನಡೀತಾ ಇದೆ ಕಾರ್ಮಿಕರಿಗೆ ನೋವು ನಡೀತಾ ಇದೆ ರೈತರ ಸಮಸ್ಯೆ ನಡೀತಾ ಇದೆ ಜನಸಾಮಾನ್ಯನ ನೀರಿನ ಸಮಸ್ಯೆ ಹಾಗೆ ಇದೆ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಹಾಗೆ ಇದೆ ರಸ್ತೆಗಳು ದುರ್ಗಮವಾಗಿದೆ ಧೂಳು ಧೂಳಿಂದ ಬರುವ ಆರೋಗ್ಯದ ಸಮಸ್ಯೆಗಳು ಇದರ ಯಾವುದರ ಬಗ್ಗೆ ಕೂಡ ಒಂದು ವೈಜ್ಞಾನಿಕವಾಗಿ ಒಂದು ವಿಚಾರವಂತವಾಗಿ ನೀವು ಸಮಸ್ಯೆ ಪರಿಹಾರ ಮಾಡ್ತಿದ್ರೆ ಹೇಗೆ ಅಲ್ವೇ ಸೊ ಮಾಧ್ಯಮದ ಮೂಲಕ ನಾನು ಕೂಡ ನಿಮ್ಮ ಪರವಾಗಿ ನಿಂತ್ಕೊಂಡು ನೋಡಿ ನಾನು ಇಲ್ಲಿ ಲೋಕಲ್ ಅಲ್ಲದೇ ಇರ್ಬೋದು ಆದರೆ ಇಲ್ಲಿಯ ಸಮಸ್ಯೆಗಳೇನಂತ ಗೊತ್ತಿದೆ ಅಲ್ವಾ ಇದೇ ಸಮಸ್ಯೆ ಎಷ್ಟು ವರ್ಷದಿಂದ ನೋಡೋದು ನಾವು ನಾನು ಸುಮಾರು ನನ್ನ ನನ್ನಮ್ಮವಾಗ ಅದಗಿನ ಹಾಕಿ ನಾನು ಬಾಲ್ಯದಲ್ಲಿ ಕಡೆ ಬರ್ತಿದ್ದೆ ಆಗಾಗ ಹಬ್ಬಕ್ಕೆ ಬರ್ತಿದ್ದೆ ನಮಗೆ ಸುತ್ತೂರು ಹುಬ್ಬಳ್ಳಿಲ್ಲದಾರ ಧಾರವಾಡದಲ್ಲಿ ಅದಾರ ಆಗ್ಲಿಂದ ಈಗಿನ ತನಕ ಆ ಧೂಳಿನ ಸಮಸ್ಯೆ ಹೋಗೇ ಇಲ್ಲ ನೀರಿನ ಸಮಸ್ಯೆ ಹೋಗೇ ಇಲ್ಲ ಯಾವುದೇ ವಿಶಿಷ್ಟವಾದ ಏನು ನಡೆದೇ ಇಲ್ಲ ಹೆಂಗದು ಇಲೆಕ್ಷನ್ ಟೈಮ್ದಲ್ಲಿ ಮಾತ್ರ ಪ್ರಧಾನಮಂತ್ರಿಗಳು ಗೃಹ ಮಂತ್ರಿಗಳು ಇಲ್ಲೋ ಇನ್ನೊಬ್ಬರು ರಾಜ್ಯದ ಮುಖ್ಯಮಂತ್ರಿಗಳು ಯಾವುದೇ ಪಕ್ಷ ಆಗಲಿ ಆಗ ಮಾತ್ರ ಯಾಕೆ ಟೂರ್ ಹೊಡ್ಕೊಂಡು ಕುಂತಾರ ನಾವು ಯಾಕೆ ಸುಮ್ಮನದೀವಿ ನಾವು ಯಾಕೆ ಅಡ ಕೇಳ್ತಿಲ್ಲ ನಾವು ಅವರು ಮಾತಾಡದಿದ್ದರೆ ನಾವು ನಮ್ಮ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತಾಡೋದು ಸುಪ್ರಮುಖವಾಗಿ ಈಗ ನೋಡಿದಾಗ ಈ ಚುನಾವಣೆಯಲ್ಲಿ ನಾವು ನಾಲ್ಕು ಮತ್ತೆ ನಾಲ್ಕುನೂರು ಗೆಲ್ತೀವಿ ನಾಲ್ಕು ನೀರೇ ನಮಗೆ ಅಂತ ಹೇಳ್ತಾರೆ ನಾಕನೂರು ಯಾಕೆ ಗೆಲ್ಬೇಕಪ್ಪ ನೀನು ನಾವು ನೀನು ನಾಲ್ಕನೂರ್ ಗೆಲ್ತೀನಿ ಅಂತ ಹೇಳಕತ್ತೀಯ ಅಂದರೆ ನಿನಗೆ ಹೆದರಿಕೆ ಶುರು ಆಗೈತಿ ಯಾಕಂದ್ರೆ ಹತ್ತು ವರ್ಷದಲ್ಲಿ ನೀನು ಏನು ಮಾಡೇ ಇಲ್ಲ ಏನು ಮಾಡಿದ ಹತ್ತು ವರ್ಷದಲ್ಲಿ ನಮ್ಮದು ಹುಡುಗರು ಹುಡುಗಿ ಧಾರವಾಡ ತೊಗೊಂಡು ನೀವು ನೂರು ಸ್ಮಾರ್ಟ್ ಸಿಟಿ ಅಂತ ಹೇಳಿದೆ ನಾವು ನಂಬಿದ್ವಲ್ಲ ಒಂದು ಸ್ಮಾರ್ಟ್ ಸಿಟಿ ಆದರೆ ಅದಕ್ಕೊಂದು ಹೆಚ್ಚು ಅನುದಾನ ಬರುತ್ತೆ ನಾವು ಬೆಂಗಳೂರಿನಂತ ಮದ್ರಾಸ್ನಂಥ ದೊಡ್ಡ ದೊಡ್ಡ ಪಟ್ಟಣ ನಾವು ಇಲ್ಲೇ ಇರ್ಬೋದು ನಮಗೆ ಬೇರೆ ಬೇರೆ ವಸತಿಗಳು ಶಾಲಾ ಕಾಲೇಜುಗಳು ಬರುತ್ತವೆ ಕಾರ್ಖಾನೆಗಳು ಬರುತ್ತವೆ ಐ ಟಿ ಬರುತ್ತೆ ಇನ್ನೊಂದಷ್ಟು ಡೆವಲಪ್ಮೆಂಟ್ ಆಗುತ್ತೆ ಇಲ್ಲಿಯ ಸ್ಥಳೀಯರಿಗೆ ಕೆಲಸ ಸಿಗುತ್ತೆ ಅದರಿಂದ ಜೀವನ ಹಸನಾಗುತ್ತೆ ಅಂತ ಅನ್ಕೊಂಡ್ವಿ ಮಡಿ ಏನಪ್ಪ ಮಡಿ ಏನು ಅದ್ರ ಹೆಸರಿನಲ್ಲಿ ಅನೌನ್ಸ್ ಮಾಡಿದೀವಿ ಹುಬ್ಳಿ ಧಾರವಾಡ ಅಂತೇಳಿ ಅಲ್ಲಿಂದ ಕೆಲಸ ಒಂದು ಟ್ರೈನ್ ಸ್ಟಾರ್ಟ್ ಆಗ ಅದರಿಂದ ಹಳಿ ತಪ್ಪಿದ್ರೆ ಹೆಂಗ ಅಲ್ವಾ ಸೊ ಬಂದು ಕೂಡ ಈಗ ಏನು ಮಾತಾಡಕತ್ತಿ ಅವರಂಗಜೀ ಮಾತಾಡಕತ್ತಿ ಒಬ್ಬೊಬ್ಬ ಮಾತಾಡಕತಿ ಯಾವುದೋ ಒಂದು ಕೊಲೆ ಪ್ರಕರಣ ಮಾಡಾಕತಿ ರಾಜಕಾರಣ ಮಾಡಾಕತ್ತಿ ಇಬ್ರು ಅದನ್ನು ರಾಜಕಾರಣ ಮಾಡ್ಕೊಂಡು ಕುಂತ್ಕೊಂಡು ಅದು ವೈಯಕ್ತಿಕ ಸಮಸ್ಯೆ ಹಂಗೆ ಯಾಕೆ ಮಾತಾಡಕತ್ತೀರಿ ನೀವು ನಿಮ್ಮ ನಮ್ಮ ಸಮಸ್ಯೆ ಏನು ಹೇಳಿ ಒಂದು ಸಮಾಜವಾಗಿ ಒಂದು ಕೊಲೆ ಆದರೆ ಯಾಕೆ ಹಿಂಗಾಗ್ತದೆ ಹೆಣ್ಮಕ್ಳ ಮೇಲೆ ಗಂಡು ಹುಡುಗರು ಯಾಕೆ ಈ ಥರ ಮಾಡ್ತಿದ್ದಾರೆ ನಮ್ಮಲ್ಲಿರೋ ವಿಕೃತಿ ಅಂತ ನಾವು ಮಾತಾಡಬೇಕು ಒಬ್ಬ ಹೆಣ್ಮಗಳ ಸಾವಿನ ಬಗ್ಗೆ ಬಂದು ರಾಜಕಾರಣ ಮಾಡ್ತೀರಿ ಮುಖವಾಗಿ ಬಿಜೆಪಿ ಬೇಡ ಅಂದರೆ ಬಿಜೆಪಿ ಮುಖಕ್ಕಿಂತ ಮೋದಿ ಮುಖ ಮುಖ ನೋಡಿ ಓಟ್ ಹಾಕಿ ಅದು ರೀ ಇಡೀ ಪ್ರಜಾತ ತಂತ್ರದಲ್ಲಿ ಸಂವಿಧಾನದಲ್ಲಿ ರಾಜರ ಆಳ್ವಿಕೆ ಬೇಡ ಅಂತಲೇ ನಾವು ಡಿಸೈಡ್ ಮಾಡಿದ್ದು ಇವಾಗ ನಮ್ಮ ಪ್ರತಿನಿಧಿ ಬೇಕಾ ನಿನ್ನ ಮುಖ ಬೇಕಾ ನಮಗೆ ನೀ ಬರ್ತೀಯ ನಿಲ್ಲಿ ಕುಂದ್ರಕೆ ನಮ್ಮ ಪ್ರತಿನಿಧಿನ ಯಾಕೆ ಆರಿಸ್ಬೇಕನ್ನ ನನ್ನ ಮುಖ ನೋಡ್ಕೊಂಡು ಓಟ್ ಮಾಡಿ ಅಂದರೆ ಕಳ್ಳರು ಕಾಕರರು ಯಾರಾದರು ಕೆಲಸ ಮಾಡೋರು ಹಾಕ್ಬಿಟ್ಟು ಆಮೇಲೆ ಏನು ಹಾಕೈತಿ ಈಗ ಸಲ ನಿಂತರಪ್ಪ ನಿಂತ್ಕೊಂಡ್ರೆ ಒಬ್ಬರು ಕ್ರಿಕೆಟ್ ಆಡ್ಕೊಂಡು ಆಡಕೊಂಡು ಕುಂತಿದ್ದಾವಬ್ಬಾ ಈಗ ಒಬ್ಬಕ್ಕೆ ಅವರು ಪಾರ್ಟಿ ಆಗದಾರ ಆಕೆ ನಟಿಮಣಿ ಮೊದಲನೇ ಪ್ರಧಾನಮಂತ್ರಿ ಯಾರು ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅಂದ್ರೆ ಅಷ್ಟೇ ತಲೀ ಅವಳಿಗೆ ಎರಡು ಸಾವಿರದ ಹದಿನಾಲ್ಕರ ನಂತರ ನಮಗೆ ಸ್ವತಂತ್ರ ಅದಕ್ಕೆ ಮುಂದೆ ಬಂದೇ ಇಲ್ಲ ಅಂತಾರೆ ಅಂದರೆ ಈ ಬಿ ಜೆ ಪಿ ಪಕ್ಷದ ಒಬ್ಬ ದೇಶಕ್ಕಾಗಿ ಸ್ವತಂತ್ರಕ್ಕೆ ಹೊರಡೋ ಒಬ್ಬ ನಾಯಕನಲ್ಲಿ ಅಲ್ಲಿ ತೋರಿಸಿ ನಮಗೆ ಅದು ಇಂಥ ಕಳಿಸಿ ಕೂರಿಸಿ ಏನು ಏನು ಸಾಧಿಸ್ತೇವೆ ನಾವು ಯಾವುದು ಪಾರ್ಲಿಮೆಂಟ್ ಅಂದರೆ ಏನು ಆಯಾ ಕ್ಷೇತ್ರದ ಆಯಾ ಪ್ರತಿನಿಧಿಗಳು ಅಲ್ಲಿ ಹೋಗಿ ನಮ್ಮ ಸಮಸ್ಯೆಗಳ್ನ ಅಲ್ಲಿ ಇಟ್ಟು ಇಡೀ ದೇಶದ ಸಮಸ್ಯೆಗಳು ಎಷ್ಟು ಐತಪ್ಪಾ ಒಂದು ಐನೂರ ಮೇಲೆ ಇರೋ ಪ್ರತಿನಿಧಿಗಳು ಕುಂತು ಅಯ್ಯೋ ಹಿಂಗೆ ಹಿಂಗೆ ಐತಿ ಸೊ ಇದು ಮುಖ್ಯ ಇವ್ರಿಗೆ ಇದನ್ನು ಮಾಡಬೇಕು ಇವ್ರಿಗೆ ಇದನ್ನು ಮಾಡಬೇಕು ಇವ್ರನ್ನ ಡಿಸ್ಕಸ್ ಮಾಡಬೇಕು ಹೊರತು ಹೊಗಳು ಭಟ್ರನ್ನ ಆರಿಸಂದ್ರೆ ಹೆಂಗೆ ಅವನಿಗೆ ಇಲ್ಲಿ ಭಾಷೆ ಗೊತ್ತೇನ ಇಲ್ಲಿ ನೀರು ಗೊತ್ತೇನ ಇಲ್ಲಿ ಹಸಿವು ಗೊತ್ತೇನ ಇಲ್ಲಿ ಮಕ್ಕಳ ಆರೋಗ್ಯ ಗೊತ್ತೇನಾ ಮುಖ ನೋಡ್ಕೊಂಡು ನಾವು ಹೆಂಗೆ ಓಟ್ ಹಾಕಬೇಕು ನೀ ಏನು ಮಾಡಿ ಇಲ್ಲಿ ತನಕ ಹೇಳು ಎಲೆಕ್ಷನ್ ಬಿಟ್ಟರೆ ಬೇರೆ ಯಾವ ಥರ ಬಂದಿ ಏನಲ್ಲಿ ಎಲೆಕ್ಷನ್ ರ್ಯಾಲಿ ಬಿಟ್ಟರೆ ಇಲ್ಲಿ ಬಂದಿ ಬಂದು ನನ್ನ ಮುಖ ನೋಡ್ಕೊಂಡು ನನ್ನ ಮಾರಿ ನೋಡ್ಕೊಂಡು ಓಟ್ ಹಾಕೋದು ನೀ ಯಾರಪ್ಪ ಬಂದಿ ಅನ ಇವಾಗ ಮೊನ್ನೆ ಬರ ಬರಗಾಲ ಅನೌನ್ಸ್ ಮಾಡಿದ್ದು ಒಂದು ಕರ್ನಾಟಕ ಸರ್ಕಾರ ನಾನು ಯಾವ ಸರ್ಕಾರದ ಪರವಾಗಿ ಮಾತಾಡ್ತಾ ಇಲ್ಲ ನೀವು ಇಪ್ಪತ್ತೇಳು ಜನ ಅದಿರಪ್ಪ ಅಲ್ಲಿಂದ ಇಪ್ಪತ್ತೇಳು ಜನ ಪ್ರತಿನಿಧಿಗಳು ಕರ್ನಾಟಕದಿಂದ ಅದೇರಿ ಅದಲ್ಲದ ನಿಮಗೆ ರಾಜ್ಯಸಭೆಯಿಂದ ಇನ್ನೊಬ್ಬರನ್ನು ಕೊಟ್ಟಿದ್ದೀವಿ ನಿರ್ಮಲಾ ಸೀತಾರಾಮನ್ ಅಂತ ಆಕಾಕಿ ಫೈನಾನ್ಸ್ ಮಿನಿಸ್ಟರ್ ಆದಳ ಇಷ್ಟು ಜನ ಎಷ್ಟು ಸ್ಟ್ರಾಂಗ್ ಆದ ಒಂದು ಕಂಟಿನ್ಜೆನ್ಸಿ ಒಂದು ಭಾರತ ದೇಶದಲ್ಲಿ ಅಲ್ಲಿ ಹೋದಾಗ ದಿಲ್ಲಿ ದರ್ಬಾರಲ್ಲಿ ಕುಂತ್ಕೊಂಡು ಉಳ್ಳಾಗಡ್ಡಿ ಬೆಲೆ ಜಾಸ್ತಿ ಆದ್ರೆ ನಾನು ಉಳ್ಳಾಗಡ್ಡಿ ತಿನ್ನೋದಿಲ್ಲ ಅಂತಳ ನಮ್ಮ ಫೈನಾನ್ಸ್ ಮಿನಿಸ್ಟ್ರು ಬರ ಪರಿಹಾರಕ್ಕೆ ಕೇಳಿದ್ರೆ ಕೊಡ್ತಿಲ್ಲ ನೀವು ಹೋಗಿ ನಿಮ್ಮ ಪಕ್ಕದ ಮಹಾರಾಜನ ಕೇಳುತ್ತಾನೆ ನೀವು ಬಾಯಿ ಮುಚ್ಕೊಂಡು ಕುಂತೀರಿ ಇವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ಮೇಲೆ ಈಗ ಒಂದು ಮೂರು ಸಾವಿರ ಕೊಟ್ಟಿರಿ ನೀವು ಎಲ್ಲಿಗೆ ಬರ್ತೀರಿ ನೀವು ಪ್ರವಾಹಕ್ಕೆ ಬರೋದಿಲ್ಲ ಮಹದಾಯಿಗೆ ಬರೋದಿಲ್ಲ ಒಂದು ಡಿಸಿಷನ್ ತಗೊಳ್ಳೋದಿಲ್ಲ ಬೇಸಿಗೆ ಇದ್ದಾಗ ಮಾತ್ರ ಕಾವೇರಿ ಸಮಸ್ಯೆ ಆಗ ಮಾತ್ರ ಮಾತಾಡ್ತೀರಿ ಅದಕ್ಕೆ ಮುಂಚೆ ಆಯ್ತಲ್ಲಪ್ಪ ಒಂದು ಎಂಟು ತಿಂಗಳೇತಿ ಕುಂತು ಮಾತಾಡ್ರಿ ಏನಾಗ್ತಿ ಡಬಲ್ ಇಂಜಿನ್ ಸರ್ಕಾರ ಅಂತೀರಿ ಸರ್ ಡಬಲ್ ಇಂಜಿನ್ ಸರ್ಕಾರ ಕೊಟ್ಟಾಯ್ತು ಕರ್ನಾಟಕ ರಾಜ್ಯ ಕೊಟ್ಟಾಯ್ತು ಲಾಸ್ಟ್ ಟೈಮ್ ಏನು ಮಾಡಿದ್ರು ಸಲ ನಮ್ಮ ಲೋಕಲ್ ಚುನಾವಣೆಯಲ್ಲಿ ರಾಜ್ಯದ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲಿಲ್ಲ ಬಿ ಜೆ ಪಿ ಸೋಲ್ತು ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷಗಳು ಗೆಲ್ಲುವುದಿಲ್ಲ ಆಳೋ ಪಕ್ಷಗಳಿಗೆ ಅವಕಾಶ ಕೊಟ್ಟ ಮೇಲೆ ಕೆಲಸ ಮಾಡಿದ್ರೆ ಜನ ಇಳಿಸ್ತಾರೆ ಅವ್ರ ಭ್ರಷ್ಟಾಚಾರ ಹೆಂಗಿತ್ತು ಆ ಮುಖ ಇಟ್ಕೊಂಡು ಈಗ ಮತ್ತೆ ಹೆಂಗೆ ಆರು ತಿಂಗಳಾಗಿಲ್ಲ ಮತ್ತೆ ಬಂದು ಕುಂತು ಇವ್ರದ್ದು ಅಲ್ಲ ಅವರಲ್ಲ ಅಂತ ಹೆಂಗೆ ಕುಂದಿರ್ತೀರಿ ನೀವು ನಿಮ್ಮ ಮೈತ್ರಿಗಳು ನೀವು ನಾನೂರಕ್ಕೆ ಮೇಲೆ ನಾನು ತಗೊಳ್ತೀನಿ ಅಂತ ನೀವು ಹೇಳಿದ್ರಿ ನಾನೂರಕ್ಕೆ ಮೇಲೆ ನಾನು ಗೆಲ್ತೀನಿ ಅಂತ ಅಷ್ಟು ನಂಬಿಕೆ ಇದ್ರೆ ಈ ಕಳ್ಳರನ್ನ ಕಾಕ್ರನ್ನೆಲ್ಲ ಯಾಕೆ ಒಳಗೆ ಹಾಕೊಂಡಿ ನೀನು ಅವ ಇಲ್ಲೋ ಅಜಿತ್ ಪವಾರ್ ಅಂತ ಅವ ಕೋಟಿ ಅಂತ ರೂಪಾಯಿ ತಿಂದಾನ ಅಂತ ಭಯಾಕತಿ ಎಲೆಕ್ಷನ್ ಆದ ತಕ್ಷಣ ಅವ್ ಬೇಕು ನಿನಗೆ ನಿನ್ನ ನಿನ್ನ ಪಕ್ಷದೊಳಗೆ ಬೇರೆ ಪಕ್ಷದ ಲಫಂಗರೇ ಸೇರ್ಯಾರಲ್ಲ ಭ್ರಷ್ಟಾಚಾರ ನಾನು ತೆಗೆದು ಜೈಲಿಗೆ ಹಾಕ್ತೀನಿ ಅಂತೀ ಆ ಭ್ರಷ್ಟಾಚಾರ ಮಾಡಿದವರೆಲ್ಲ ನಿನ್ನ ಪಕ್ಷದಾಗ ಹಾಕಿದ್ರೆ ಯಾವ ಮುಖ ಹೊತ್ಕೊಂಡು ಬಂದು ಹೇಳಕತ್ತೀನಿ ನೀನು ಇಲ್ಲಿ ಭ್ರಷ್ಟಾಚಾರ ತೆಗಿತೀನಿ ಕಪ್ಪು ಹಣ ಅಂತ ತೆಗಿತೀನಿ ನಮ್ಗೆ ನಮಗೆ ನೀವು ಏನು ಬೇಕಾದ್ರೂ ಮಾತಾಡ್ರಪ್ಪ ಏನಾದ್ರು ಆಶ್ವಾಸನೆ ಕೊಡಿ ನಮಗೆ ಕಣ್ಣ ಮುಂದೆ ದಿನನಿತ್ಯದ ಜೀವನದಲ್ಲಿ ಬದಲಾವಣೆ ಆಗತ್ತೇನೆ ಎಷ್ಟು ದಿನ ಈ ಸುಳ್ಳನ್ನು ಕೇಳ್ಕೊಂಡು ಹೋದಿರ್ಬೇಕು ನಾವು ನಾವು ಯಾವ ಪಕ್ಷ ಅಲ್ಲ ಬಟ್ ಇರೋರ್ನ ಇಳಿಸ್ಬೇಕು ಬಟ್ ನೀವು ಇರೋ ಇಳಿಸಿ ನಿಮ್ಮ ಶಕ್ತಿ ತೋರಿಸಿದ್ರೆ ಮುಂದೆ ಬರೋನು ಭಯ ಎಲ್ಲ ಬರ್ತೈತಿ ಮತ್ತೆ ಅವನನ್ನ ಆರಿಸ್ಕೊಂಡು ಕುಂತ್ರೆ ನೀವು ಮತ್ತೆ ನೀವು ಮೂರ್ಖರು ನೀವಲ್ಲ ಅವನದಲ್ಲ ತಪ್ಪು ನಮ್ದು ಒಂಬತ್ತಾರರಿಂದ ಒಂದೇ ಪಕ್ಷ ಇಟ್ಕೊಂಡು ಮಗರ ನಗರ ಪಾಲಿಕೆ ಕೂಡ ಒಂದು ಧರ್ಮದೇಸರಿನಲ್ಲಿ ಅವರು ಕೊಟ್ಟು ನಿಮ್ಮ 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 ಮಕ್ಕಳ ಭವಿಷ್ಯ ಅರ್ಥ ಆಗ್ತಿಲ್ಲ ನಿಮ್ಗೆ ನಮ್ಮ ಯುವಕರ ಕೆಲಸ ಇಲ್ಲದ ಸಮಸ್ಯೆ ಅರ್ಥ ಆಗ್ತಿಲ್ಲ ನಿಮ್ಗೆ ನಮ್ಮ ರೈತರ ಸಮಸ್ಯೆ ಅರ್ಥ ಆಗ್ತಿಲ್ಲ ನಿಮ್ಗೆ ಮತ್ತ ಕುಂತು ಲೋಕಲ್ ವಿಷಯಗಳ ಬಗ್ಗೆ ಮಾತಾಡ್ತಿಲ್ಲ ಇವರು ಅಂತಂದ್ರೆ ಹೆಂಗ ಅನುಭವಿಸೋರು ಯಾರು ನಾವು ತಪ್ಪಿಗೊಂದು ಶಿಕ್ಷೆ ಅಂತೇಳಿ ಮೊದಲು ಹೇಳಿ ಆ ಶಕ್ತಿ ನಮಗೆ ಐತೆಂತು ಹೆಂಗೆ ಹೆಂಗೆ ಮಾಡಿದ್ರು ಎಂತ ಸುಳ್ಳು ಹೇಳಿದ್ರು ನಾವಾಗ ಗೆಲ್ತೀವಿ ಅಂತ ನಂಬಿಕ ಹೆಂಗೈತೆ ಅವ್ರಿಗೆ ಹೊಸಬ್ರಿಗೆ ಅವಕಾಶಕ್ಕೆ ಮಾಡ್ಬೋದು ಇದಲ್ದ ಮುಂದಿನ ಐದು ವರ್ಷಗಳಲ್ಲಿ ನಾವು ನಿಂತವ ಯಾರು ಅವ ಉದಯನ ಅವನಿಗೆ ಅನುಭವ ಐತರಿ ನಾವು ಯಾವ ಪಕ್ಷ ಅಂತ ಯಾಕೆ ನೋಡ್ತೀರಿ ತಪ್ಪು ನಮ್ದು ಐತಾರಲ್ಲ ನಮ್ಮಲ್ಲಿರೋ ಹುಡುಗನೋ ನಮ್ಮಲ್ಲಿರೊಬ್ಬ ಯುವಕನೋ ನಮ್ಮಲ್ಲಿರೊಬ್ಬ ಅನುಭವ ಇರೋರನ್ನ ನಿಂದರೀ ನೀವು ಸರಿಯಾಗಿ ಪ್ರಶ್ನೆಗಳು ನಮಗೆ ನಮಗೋಸ್ಕರ ಮಾತಾಡೋ ನಮ್ಮ ಸ್ವಾರ್ಥಿಗಳಾಗ್ಬೇಕು ನಾವು ದೇಶ ಓಕೆ ಆದರೆ ನಮ್ಮ ನಮ್ಮ ನಿಯೋಜಕ ವರ್ಗ ನಮ್ಮ ಮನೆ ನಮ್ಮ ಸುತ್ತು ನಮ್ಮ ರಸ್ತೆಗಳು ನಮ್ಮ ಮಕ್ಕಳು ಇದಕ್ಕೆ ನೀವು ಪ್ರಾಮುಖ್ಯತೆ ಕೊಡದಿದ್ರೆ ಹೆಂಗದು ಸಂವಿಧಾನ ಬಗ್ಗೆ ಯಾರು ಸಂವಿಧಾನವನ್ನು ಬದಲಿ ಮಾಡ್ತೀನಿ ಅಂತಂದ್ರೆ ಅವ್ರ ಬಗ್ಗೆ ಅವರು ಸಹ ಮಾತಾಡ್ತಿಲ್ಲ ಅಲ್ರಿ ಸಂವಿಧಾನ ಇರೋದೊಂದೇ ಹಾಕಿ ಸಂವಿಧಾನ ಇಲ್ಲದ್ರೆ ನಾವೆಲ್ಲಿರ್ತಿದ್ವಿ ಇವತ್ತು ನಾನು ನೀನು ಜಾತಿ ನೋಡ್ಕೊಂಡು ಕುಂದರ್ತಿದ್ವಿ ನಾವು ಸಂವಿಧಾನ ಯಾಕೆ ಮಾಡೈತಿ ನಮ್ಮನ್ನ ಆಳುವವರನ್ನ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ನಮ್ಮ ಪ್ರತಿನಿಧಿಗಳನ್ನ ಅವ ಸಂವಿಧಾನ ಬದಲಾಯಿಸ್ತೀನಿ ಅಂತ ಕುಂತಾನಲ್ಲ ಕುಂತಾನಲ್ಲ ಸಂವಿಧಾನ ಬದಲಾಯಿಸ್ತೀನಿ ಸಂವಿಧಾನ ಬದಲಾಯಿಸಿದ್ರೆ ಹೋದ್ವಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂವಿಧಾನ ಒಂದು ಹಸಿವು ಹುಟ್ಟಿದ್ದಲ್ಲ ಅದು ಅವಮಾನಕ್ಕೆ ಹುಟ್ಟಿದ್ದು ಸಮಾನ ಅವಕಾಶಗಳಿಲ್ಲ ಅನ್ನೋ ನೋವಿ ಹುಟ್ಟಿದ್ದು ಈ ಮಹಾರಾಜರ ಆಳ್ವಿಕೆಯಲ್ಲಿ ದುಡ್ಡಿದ್ದವ್ರು ದುಡ್ಡಿರ್ತಾರ ಬಡವರು ಬಡವರಾಗೇ ಇರ್ತಾರೆ ಅದು ಆಗಬಾರ್ದು ಎಲ್ಲರಿಗೂ ಸಮಾನ ಅವಕಾಶ ಬೇಕು ಅನ್ನೋ ಕಾರಣಕ್ಕೆ ಹುಟ್ಟಿದ್ದು ಅವ್ ಅದನ್ನೇ ಬದಲಾಯಿಸ್ಕೊಂಡು ಕುಂತರ ಹ್ಯಾಂಗ ಮಾತು ಮಾತಿಗೆ ಒಂದು ಕೋಮಿನವ್ರು ಹಿಂಗೆ ಬೇಡ ಹಿಂಗಿ ಕೋಮನ್ ಇರ್ಬೋದು ಬರೀ ಹಿಂದುಳಿದ್ರಿ ಮೆಜಾರಿಟಿ ಅಂತೀರಿ ನೀವು ಮೆಜಾರಿಟಿ ಯಾವತ್ತಿಗೆ ರೀ ದೇಶದಲ್ಲಿ ಮೆಜಾರಿಟಿದು ಎಷ್ಟು ಚಲೋ ಆಗೈತೆನಾ ಯು ಕ್ರಿಸ್ತರು ಅದಾರ ಮೆಜಾರಿಟಿ ಶಿಲ್ವಿಗ್ ಹಾಕಬೇಕು ಅಂದರು ಅವಾಗ ಮೆಜಾರಿಟಿ ಕರೆಕ್ಟೇನೆ ಭೂಮಿ ದುಂಡಿಗಿದೆ ಅಂತ ಅಗಲಿಯೋ ಹೇಳ್ದ ಅದಕ್ಕೆ ಒಂದು ಮೆಜಾರಿಟಿ ಸೇರಿ ಅವನು ಸುಳ್ಳು ಹೇಳಕ್ಕನ ನಮ್ಮ ಧರ್ಮದ ವಿರುದ್ಧ ಆದಂತ ಕೊಂದರು ಅದರಿಂದ ಸತ್ಯ ಓದ್ತೇನಾ ಮೆಜಾ ಸಿ ಮೆಜಾರಿಟಿ ಅನ್ನೋದು ಅದರ ಜವಾಬ್ದಾರಿ ಅಲ್ಪಸಂಖ್ಯಾತರನ್ನು ನೋಡ್ಕೊಳ್ಳೋದು ಒಂದು ಮನೆಯಾಗ ಐದು ಮಂದಿ ಅದಾರ ಒಬ್ಬೊಂದು ದೊಡ್ಡೊಂದು ಉಡಿತಿದಾನ ಇನ್ನೊಬ್ಬ ಇಲ್ಲ ಅಂದ್ರೆ ಅವ್ನು ಜವಾಬ್ದಾರಿ ಅಲ್ಲನ ಅವ್ನ ಅಷ್ಟು ಶಾಣೆ ಅಲ್ಲಪ್ಪ ಹಂಗಂತ ಬಿಟ್ಬಿಡ್ತೀವಿ ಇನ್ನು ರೋಡ್ಗೆ ನೀನು ನಾನೇಂತ ಅಹಂಕಾರ ತೋರಿಸ್ತೇನೆ ದರ್ಪ ತೋರಿಸ್ತೇನೆ ಇಲ್ಲ ನೀನು ಒಂದು ಕುಟುಂಬ ಅಂತ ತಬ್ಕೊಂಡು ನಳ್ಕೊಂಡು ಒಬ್ರಿಗೊಬ್ಬರಿಗೆ ಹಾಕ್ಕೊಂಡು ಐದು ಬೆರಳು ಒಂದೇ ಸಮಯ ಇರ್ತತೇನೆ ಸಮಾಜ ಹಂಗೆ ಏತಲ್ಲ ಹಂಗೆ ಆಗಬಾರ್ದು ಅನ್ನೋದಲ್ಲ ಸಮಾಧಾನ ಆ ಸಂವಿಧಾನನೇ ಬದಲಾಯಿಸ್ತೀನಿ ಅಂದರೆ ನಿನ್ನ ನಿನ್ನ ಐಡಿಯಾ ಏನಪ್ಪ ನಿನ್ನ ಲೆಕ್ಕ ಏನು ಈಗ ಇಲ್ಲಿ ಒಂದು ಒಂದಷ್ಟು ಸಾಮಾನ್ಯ ಜನರಿಗೆ ಒಂದಷ್ಟು ಉಚಿತ ಸೌಲಭ್ಯಗಳು ಕೊಟ್ಟರೆ ಹಿಂಗೆ ಹಾರಾಡಕತ್ತೀನಿ ನೀನು ನೀ ಕೋಟ್ಯಾಂತರ ರೂಪಾಯಿ ಇರೋದು ಕಾರ್ಪೊರೇಟ್ಸ್ಗಳಿಗೆ ಲಕ್ಷಾಂತರ ಕೋಟಿ ಬಿಡ್ತೀಯಲ್ಲ ಅದನ್ನು ಕೇಳೋದು ಯಾರು ಎಲೆಕ್ಟ್ರಾಲ್ ಬಾಂಡ್ ಅಷ್ಟು ದುಡ್ಡು ಯಾಕೆ ತಗೊಂಡೆ ನೀನು ನೀವು ಅಷ್ಟು ದೊಡ್ಡ ಭ್ರಷ್ಟಾಚಾರ ಬೇಡ ಅಂದ್ರಲ್ಲ ಸಾವಿರಾರು ಕೋಟಿ ಬಾಂಡ್ ಯಾಕೆ ತಗೊಂಡದಿ ಒಂದು ಕಳಪೆ ಕೆಲಸ ಮಾಡೋರಿಗೆ ಸುರಂಗದ ಇದು ಶಾಂಕ್ಷನ್ ಯಾಕೆ ಕೊಟ್ಟಿನಿ ನೀನು ಎಷ್ಟು ಯಾಕೆ ನೀನು ಹತ್ರ ಕಳಪೆ ಔಷಧಿ ಮಾಡೋ ಕಂಪನಿಗಳ ಹತ್ರ ನೀನು ಬಾಂಡ್ ತಗೊಂಡು ಅವ್ರಿಗೆ ಯಾಕೆ ಕೊಟ್ಟೆ ನಮ್ಮ ದುಡ್ಡನ್ನ ಅದರಿಂದ ಸತ್ತವ್ರು ಯಾರು ನೀನು ಸಾಯ್ಲಿಲ್ಲ ಇವತ್ತು ಒಂದು ಮತಿಯ ಗಲಭೆ ತಗೊಳ್ಳಿ ಅಥವಾ ಒಂದು ನೀರಿನ ಗಲಭೆ ತಗೊಳ್ಳಿ ಇಲ್ಲಿ ತನಕ ಒಬ್ಬ ಎಂ ಪಿ ಒಬ್ಬ ಎಮ್ ಎಲ್ ಎ ಮಗ ಏಟು ಬಿದ್ದಿದ್ದು ನೋಡಿ ರಣ್ಣೆವು ಇಲ್ಲ ಅವ್ರ ಕಾರ ಜಖಮ್ ಆಗಿದ್ದು ನೋಡಿ ರಣ್ಣೆವು ಇದನ್ನ ಅರ್ಥ ಮಾಡ್ಕೋಬೇಕು ನಾವು ಜನ ನಾವು ಅರ್ಥ ಮಾಡಿಕೊಂಡು ಅವ ಮಾರಿ ನೋಡ್ಕೊಂಡು ಓಟ್ ಹಾಕ್ತೀನಿ ಅಂದ್ರೆ ನೀನು ಯಾರಪ್ಪ ನೀನು ಮಾರಿ ನೋಡೋದಕ್ಕ ಯಾರು ನೀನು ಅಂತ ಕೇಳ್ಬೇಕು ನಾವು ಪ್ರಶ್ನೆ ಏನು ಆಗಬೇಕು ಈ ಚುನಾವಣೆಯಲ್ಲಿ ಈ ಚುನಾವಣೆಯಲ್ಲಿ ನಮ್ಮ ಸಮಸ್ಯೆಗಳ ಮೇಲೆ ನಡೀಬೇಕು ಈ ಧರ್ಮ ಜಾತಿ ಅವನು ಇವನು ಅಲ್ಲ ನಾವನ್ನು ಮಾರಿ ಅಂತ ಅವನ ಮಹಾಪ್ರಭು ಅಂತೆ ಅವನ ದೇಶ ವಿಶ್ವಗುರು ಅಂತೆ ಹಂಗೆ ಆಗಬಾರ್ದು ನಮಗೆ ನಮಗೆ ಗೊತ್ತಿಲ್ಲಪ್ಪ ನಾವು ಲಾಸ್ಟ್ ಟೈಮ್ ಆರಿಸಿದ್ವಿ ನಮ್ಮ ಸಮಸ್ಯೆಗಳು ಪರಿಹಾರ ಆಗಿಲ್ಲ ಅದು ಯಾಕಂತ ಉತ್ತರ ಕೊಡು ಇಲ್ದಿದ್ರೆ ನಾವು ಉತ್ತರ ಕೊಡ್ತೀವಿ ನಿನ್ನ ಇಳಿಸ್ತೀವಿ ಯಾಕೆ ಇಳಿಸ್ತೀವಿ ಅಂದರೆ ಬರೋನಿಗೆ ಅರ್ಥ ಆಗಬೇಕು ಮತ್ತೆ ನಿನ್ನ ಮುಂದೆ ನನ್ನ ಸಮಸ್ಯೆಗಳನ್ನ ಪರಿಹಾರ ಮಾಡಿ ನಿನ್ನೂ ಇಳಿಸ್ತೀವಿ ಅಂತ ನಾವು ನಮ್ಮ ಕೈ ಅಷ್ಟೇ ಸೊ ಒಂದು ಪ್ರಜಾಪ್ರಭುತ್ವದ ಹಬ್ಬ ಅನ್ನ ನಮ್ಮ ಬಲ ಏನಂತ ನಾವು ಅರ್ಥ ಮಾಡ್ಕೋಬೇಕು ಈ ಧರ್ಮ ಜಾತಿ ಪಕ್ಕದಲ್ಲಿ ಅದು ನಮಗೆ ಅಣ್ಣ ಹಾಕೋದಿಲ್ಲ ಧರ್ಮ ಜಾತಿ ಅನ್ನೋದು ನಮ್ಮ ನಮ್ಮ ಧರ್ಮಗಳು ಇವರು ಬರೋಕೆ ಮುಂಚೆ ಧರ್ಮನ ಕಾಪಾಡ್ದವ್ರು ಇಲ್ಲೇನ ಈ ದೇಶದಾಗ ಗುಡಿ ಕಟ್ಟದವ್ರು ಇಲ್ಲೇನ ಇವರು ಬಂದ ಮೇಲೆ ಕಟ್ಟಕತ್ತಾರೇನೆ ಒಂದು ಆಸ್ಪತ್ರೆ ಇನ್ಮ್ರೇಷನ್ ಮಾಡೋಂದ್ರೆ ಒಂದು ದೇವಸ್ಥಾನದ ಇನಾಗ್ರೇಷನ್ ಮಾಡ್ಕೊಂಡು ಕುಂತೀನಿ ನಾವು ಅದನ್ನು ಅರ್ಥ ಮಾಡ್ಕೋಬೇಕು ಅದರಿಂದ ಹೊಟ್ಟೆ ತುಂಬೋದಿಲ್ಲ ನಮ್ಮ ಮಕ್ಕಳ ಭವಿಷ್ಯ ಬೆಳೆಯೋದಿಲ್ಲ ನಮ್ಮ ಯುವಕರಿಗೆ ಉದ್ಯೋಗ ಅವಕಾಶ ಸಿಗೋದಿಲ್ಲ ನಮ್ಮ ರೈತರು ಬಾಳಂಗಿಲ್ಲ ಆದ್ದರಿಂದ ಈ ಎಲೆಕ್ಷನ್ನು ಪ್ರಜೆಗಳಲ್ಲಿ ನಾನು ಕೇಳ್ಕೊಳ್ಳೋದು ಮತದಾರರಲ್ಲಿ ನಾನು ಕೇಳ್ಕೊಳ್ಳೋದು ನಮ್ಮ ಸಮಸ್ಯೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವಾಗಿರಬೇಕು ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಪ್ರತಿಕ್ರಿಯೆ ಆಗಿರಬೇಕು ನೀವು ಹೋಗಿ ಓಟ್ ಹಾಕಬೇಕಾದ್ರೆ ನಮ್ಮ ಊರಿಗೆ ಇದಕ್ಕೆ ಮುಂಚೆ ಗೆಲ್ಲಿಸಿದವನು ಇವ ಮಾಡಿದ್ನ ಇಲ್ಲ ಇಲ್ಲ ಅಂದರೆ ಇಲ್ಲ ಅಂತ ಅವನಿಗೆ ಹಾಕಬಾರದು ಮತ್ತೆ ನಂಬೋಣ ಇನ್ನೊಬ್ಬನ್ನ ನಂಬಲೇಬೇಕಾದ್ರೂ ಆಲ್ಟರ್ನೇಟಿವ್ ಬೇಕು ಬಟ್ ನೀವು ಹೀಗೆ ಮಾಡಿದರೆ ಮಾತ್ರ ಈ ಜನ ಪ್ರಶ್ನೆ ಕೇಳ್ತಾರೆ ನಮ್ಮ ಸಮಸ್ಯೆಗಳ ಬಗ್ಗೆ ಮತ್ತೆ ನೆನಪಿಸ್ತಾರೆ ಅಂತ ಆಗ್ತೈತಿ ಇಲ್ಲಿ ಮೊದಲಿಗೆ ಅಂತಾರೆ ಯಾರು ಮುಖವನ್ನ ನೋಡಿ ನಾವು ಮತ ಹಾಕಬಾರ್ದು ಯಾರು ಇವತ್ತು ಜಾತಿ ಧರ್ಮಗಳನ್ನ ನೋಡಿವೆ ಇಲ್ಲಿ ಅಂತಾರೆ ಬೆಂಕಿ ಹತ್ತಾರೆ ಅವ್ರಿಗೆ ನಾವು ಮತ ಹಾಕಬಾರ್ದು ಒಂದೇ ಒಂದು ಉದ್ದೇಶ ಅನ್ನೋದ್ರೆ ನಮ್ಮ ಜನ ಅಂದರೆ ಸ್ಥಳೀಯ ಸಮಸ್ಯೆಗಳಿಗೆ ಯಾರು ಸ್ಪಂದನೆ ಕೊಡ್ತಾರೆ ಅವ್ರಿಗೆ ನಾವು ಅವಕಾಶ ಕೊಡಬೇಕು ಅನ್ನೋದು ಪ್ರಕಾಶ್ ರಾಜ್ ಅವರ ಮಾತು ಕ್ಯಾಮರಾ ಪರ್ಸನ್ ಬರ್ತದೆ ಎಲ್ಲಪ್ಪ ಸೊಲರ್ಗೊಪ್ಪ ಟಿವಿ ಫೈವ್ ಹುಬ್ಬಳ್ಳಿ